ನಮಗೆ gilli ಆಡ್ತಾನೆ ಅನ್ಸುತ್ತೆ.
gilli ಚೆನ್ನಾಗಿ ಆಡ್ತಿದ್ದಾರೆ.
ಹಾಂ,
ಅವ್ರು ಬಿಟ್ರೆ ಇನ್ಯಾರು ಚೆನ್ನಾಗಿ ಆಡ್ತಿಲ್ಲ?
ಅವ್ರು ಬಿಟ್ಟರೆ ಅಷ್ಟೇನು ಇದಿಲ್ಲ.
ಹಾಂ,
ಅವ್ರು ಬಿಟ್ಟರೆ ಆಡ್ತಾರೆ, ಆದರೆ gilliನೇ ಬರಬೇಕು ಅಂತ.
gilliನ ಯಾಕೆ gilliನ ಗೆಲ್ಬೇಕು ಅನ್ಸುತ್ತೆ? ಎಲ್ಲಾರು ಬಿಡಿ gilli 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 ಅಂತಾರಲ್ಲ,
ಅವ್ನು gilli ಚೆನ್ನಾಗಿ ಆಡ್ತಾನೆ, ಚೆನ್ನಾಗಿ ಮಾತಾಡ್ತಾನೆ, ಕಾಮಿಡಿ ಮಾಡ್ಕೊಂಡು.
ಇನ್ನು ಬೇರೆಯವರೇನಾದ್ರು ಚೆನ್ನಾಗಿ ಆಡ್ತಾ ಇಲ್ವಾ ಹಂಗಾದ್ರೆ?
ಬೇರೆ ಚೆನ್ನಾಗಿ ಆಡ್ತಾರೆ, ಆದರೂ gilliನೇ ಬರಬೇಕು ಅಂತ, ಗೆಲ್ಲಬೇಕು ಅಂತ.
ಹಾಂ ಹ್ಞೂ ಹ್ಞೂ ಗೆಲ್ಬೇಕು ಅನ್ಸುತ್ತೆ. ಹಾಂ, ಅಂದರೆ ಜಗಳಗಳು ಜಾಸ್ತಿ ಆಗ್ತಾ ಇದಾವೆ ಈಗೀಗ.
ಹಾಂ,
ಜಗಳ ಆಡ್ತಾ ಇರೋದು ನಿಮ್ಗೆ ಏನು ಇಷ್ಟ ಆಗ್ತಿದೆಯೋ ಅಥವಾ ಬೇಜಾರಾಗ್ತಿದೆಯೋ?
ಜಗಳ ಆಡ್ತಾರೆ, ಇಷ್ಟ ಆಗೋದಲ್ಲ, ನೋಡಿ ಮಾತಾಡಬೇಕು ಅನ್ನೋದು ಒಂದಿದು.
ಹ್ಞೂ ಆ ಹುಡುಗಿ ಒಂದು ಚಿಕ್ಕ ಹುಡುಗಿ ಬಂದಿದೆ ದೊಡ್ಡವ್ರ ಜೊತೆಲಿ, ಆ ಹುಡುಗಿ ಆಟ ಏನು ಅನ್ಸುತ್ತೆ ನಿಮ್ಗೇನು ಗೊತ್ತಾ?
ಒಳ್ಳೆ ರೀತಿ ಮಾತಾಡಬೇಕು. ಚೆನ್ನಾಗಿ ಆಡ್ತಾಳೆ ಅವಳು.
ಅವಳು ಚೆನ್ನಾಗಿ ಆಡ್ತಾಳೆ, ನಿಮ್ಗೆ ಅವ್ರ ಮೇಲೆ ತುಂಬ ಖುಷಿ ಬಂದ್ಬಿಡ್ತು ಅನ್ಸುತ್ತೆ.
ಅವಳು ಚೆನ್ನಾಗಿ, ಇಲ್ಲ, ಅವಳು ಚೆನ್ನಾಗಿ ಆಡ್ತಾಳೆ.
ಈಗ ಅವಳಿಗೆ ಚಿಕ್ಕವಳು ಅಂದ್ಬಿಟ್ಟು ಎಲ್ಲರೂ ಬೈತಿದ್ದಾರೆ.
ಹಾಂ
ಹಂಗಾಗಿ ಏನು ಅನ್ಸುತ್ತೆ? ನಿನ್ನೆ ಈಗ ಇವರು ಯಾರು ಕಾಕ್ರೋಚ್ ಸುಧಿ ಅವರು ಸೆಡೆ ಅಂತ ಬೈತಿದ್ರು, ಅದು ಏನು ಅನ್ಸುತ್ತೆ ಹೆಣ್ಮಕ್ಳು ಹಾಂ ಹ್ಞೂ ಹ್ಞೂ ಆದರೂ ಚಿಕ್ಕ ಹುಡುಗಿ ಅಂತ ಬೈತಿದ್ದಾರಲ್ಲ, ಏನು ಅನ್ಸುತ್ತೆ ನಿಮಗೆ?
ಹಾಂ, ಇಲ್ಲ, ಕರೆಕ್ಟಾಗಿ ಆಡ್ತಾ ಇದ್ದಾಳೆ ಅವಳು. ಅವಳೇನು ಮೋಸ ಏನು ಆಡ್ತಾ ಇಲ್ವಲ್ಲ, ಕರೆಕ್ಟಾಗಿ ಆಡ್ತಾ ಇದ್ದಾಳೆ. ಬೈಬಾರ್ದು ಅಂತ ಹೇಳ್ತೀನಿ, ಬೈಬಾರ್ದು.
ಹಾಂ ಹಾಂ, ಬೈಬಾರ್ದು ಅಂತ. ನೀವು ಡೈಲಿ ಸೀರಿಯಲ್ ನೋಡ್ತೀರಾ? ಇದನ್ನ ಸೀರಿಯಲ್ಗಳು ನೋಡ್ತೀರಲ್ವ ಹಿಂದೆ ನೀವು?
ಹಾಂ, ಡೈಲಿ ನೋಡ್ತೀವಿ. ಸೀರಿಯಲ್ಗಳು ನೋಡ್ತಿದ್ದೋ, ಈಗ ಸ್ಟಾಪ್ ಮಾಡಿದ್ದೀವಿ ಸ್ವಲ್ಪ.
ಹಾಂ, ಸೀರಿಯಲ್ ಸ್ಟಾಪ್ ಮಾಡಿ ಈಗ bigg boss ನೋಡ್ತಾ ಇದ್ರಿ.
bigg boss ನೋಡ್ಬೇಕು ನಾವು.
ಯಾವ್ಯಾವ ಸೀರಿಯಲ್ ನೋಡ್ತೀರಿ ಹಿಂದೆ ನೀವು?
ಅವು ಹೆಸ್ರೆಲ್ಲ ಹೇಳೋಕ್ಕಾಗಲ್ಲ.
ಎಲ್ಲ ಸೀರಿಯಲ್ ನೋಡ್ತಿದ್ರಿ.
ಎಲ್ಲ ಸೀರಿಯಲ್
ಯಾಕೆ ಸೀರಿಯಲ್ ನಿಲ್ಸ್ಬಿಟ್ಟು ಈಗ bigg boss ನೋಡ್ತಾ ಇದ್ರಿ?
bigg boss ಅಂದರೆ ನನ್ನ ಮಕ್ಳಿಗೂ ಇಷ್ಟ.
ಹಾಂ ಹಾಂ,
ಅದು ಹೋಮ್ವರ್ಕ್ ಇದ್ರೂ ನಿಲ್ಲಿಸ್ಬಿಟ್ಟು bigg boss ನೋಡ್ತಾರೆ ಅವರು.
ಹೋಮ್ ವರ್ಕ್ ಇದ್ರೂ ನಿಲ್ಲಿಸ್ಬಿಟ್ಟು bigg boss ನೋಡ್ತಾರೆ
ಹಾಂ, ಅಷ್ಟೊಂದು ಇಂಟ್ರೆಸ್ಟು ನನ್ನ ಮಗಳಿಗೆ.
ನಿಮ್ಮ ಮಗಳಿಗೆ.
ಹಾಂ,
ನೀವು ಮಾಡೋ ಮನೆ ಹೋಮ್ ವರ್ಕ್ ನಿಲ್ಲಿಸ್ಬಿಟ್ಟು ನೀವು ನೋಡ್ತೀರಾ?
ಮನೆ ಹೋಮ್ವರ್ಕ್ ನಿಲ್ಸಲ್ಲ, ಮಾಡೋದು ಮಾಡಲೇಬೇಕು, ನೋಡೋದು ನೋಡಲೇಬೇಕು.
ಏನು ಅಷ್ಟೊಂದು ಇಂಟ್ರೆಸ್ಟು? ಸೀರಿಯಲ್ ಅವರು ಅಷ್ಟೊಂದು ಚೆನ್ನಾಗಿ ತೋರಿಸಿದ್ರು, ಸೀರಿಯಲ್ ನಿಲ್ಲಿಸ್ಬಿಟ್ಟಿದ್ದೀರಲ್ಲ ಈಗ.
ನಾವು ಸೀರಿಯಲ್ ನೋಡ್ತೀವಿ, ಆದರೆ ಕಮ್ಮಿ ಅಷ್ಟೆ.
ಹಾಂ ಹ್ಞೂ ಹ್ಞೂ ಅಂದರೆ ಇನ್ನು 3 ತಿಂಗಳ ಗಂಟ ಸೀರಿಯಲ್ ನೋಡೋದಿಲ್ಲ ನೀವು?
ಹಾಂ, 3 ತಿಂಗಳು bigg boss ಮುಗಿಯೋವರೆಗೂ ನನ್ನ ಮನೇಲಿ ಸೀರಿಯಲ್ ಕಮ್ಮಿನೇ.
ಸೀರಿಯಲ್ ನೋಡಲ್ಲ. ಇನ್ನೂ ಸರ್ ಸೀರಿಯಲ್ ಮುಗಿಯೋವರೆಗೂ, ಇದು bigg boss ಮುಗಿಯೋವರೆಗೂ ಸೀರಿಯಲ್ ನೋಡಲ್ಲ.
ಹ್ಞೂ ಹ್ಞೂ
ಅಲ್ಲಕ್ಕ, ಈಗ ಸೀರಿಯಲ್ ನಿಮ್ಮಂತ ನೋಡೋರ್ನೇ ನಂಬ್ಕೊಂಡು ಈಗ ಅವ್ರದ್ದು ಒಂದು ಬದುಕಿರುತ್ತೆ, ಅವ್ರ ಕತೆ ಏನಾಗಬೇಕು? ನಿಮ್ಮಂತ ನೋಡ್ದೋಗ್ಬಿಟ್ರೆ ಸೀರಿಯಲ್.
ಅಲ್ಲ, ಮಗಳಿಗೋಸ್ಕರನಾರು ಸ್ವಲ್ಪ ಸ್ಟಾಪ್ ಮಾಡಿ bigg boss ನೋಡಬೇಕು.
ಕರೆಕ್ಟ್, ನಿಮ್ಮ ಮಗಳಿಗೋಸ್ಕರನಾರು ಸೀರಿಯಲ್ ಸ್ಟಾಪ್ ಮಾಡಬೇಕು, bigg boss ನೋಡೋದು ಬೇಡ ಸಾಕು.
ಆ ಥರ ಏನಿಲ್ಲ, ಮಗಳು ಅವಳಿಗೆ ಸಖತ್ ಇಂಟ್ರೆಸ್ಟ್ ಇದೆ.
ಹಾಂ ಹಾಂ ಹಾಂ,
ಅವಳು ಒಂದೊಂದ್ಸರಿ ಅಂತಾಳೆ, ನಾನು ಸ್ವಲ್ಪ ದೊಡ್ಡವಳಾದ್ಮೇಲೆ ಹೋಗ್ಲೇಬೇಕಮ್ಮ ನಾನು ಇದ್ರೊಳಗಡೆ ಅಂತಾಳೆ.
ಓ, ನಿಮ್ಮ ಮಗಳಿಗೆ bigg boss ಕಳಿಸ್ಬೇಕು ಅಂತ ಆಸೆ ಇದೆ ನಿಮಗೆ?
ಹೋದ್ರೆ ಅದನ್ನೇ ಇದಿಲ್ಲ,
ನಿಮಗೂ ಆಸೆ ಇದೆ bigg boss ಹೋಗ್ಬೇಕು ಅಂತ? ಈಗ ಹೋಗ್ಬೇಕು, bigg boss ಹೋಗ್ಬೇಕು ಅಂದ್ರೆ ಏನಾರು ಒಂದು ಟ್ಯಾಲೆಂಟ್ ಇರಬೇಕು. ಒಬ್ರು ವಿಡಿಯೋ ಮಾಡ್ತಿದ್ರು, ಒಬ್ರು ಜಿಮ್ ಮಾಡ್ತಿದ್ರು, ಒಬ್ರು ಏನು ಆಟ ಆಡ್ತಿದ್ರು.
ಟ್ಯಾಲೆಂಟ್ ಇರಬೇಕು. ಹಾಂ, ಅವಳಿಗೂ ರೀಲ್ಸು ಇಂಟ್ರೆಸ್ಟ್ ಇತ್ತು.
ಹಾಂ ಹಾಂ,
ಸ್ಕೂಲಲ್ಲಿ ಮ್ಯಾಮ್ ಹೇಳಿದ್ರು ಅಂತ ಸ್ಟಾಪ್ ಮಾಡಿದ್ದಾಳೆ.
ನೀವು ಅಮ್ಮ ಮಗಳು ಇಬ್ರು ಸೇರ್ಗಿರ್ ಮಾಡ್ತೀರಾ ರೀಲ್ಸು?
ರೀಲ್ಸ್ ಮಾಡ್ತೀವಿ, ಆದರೆ ಮಗಳು ಜಾಸ್ತಿ ಇಂಟ್ರೆಸ್ಟ್ ಇದೆ.
ಈಗ ನಿಮಗೆ bigg boss ಹೋಗ್ಬೇಕು ಅಂತ ಇಂಟ್ರೆಸ್ಟ್ ಇದೆಯಾ? ನಿಮ್ಗೆ ಏನು ಅವಕಾಶ ಸಿಕ್ಕಿದ್ರೆ?
ನಮಗೇನು ಬೇಡ, ನನ್ನ ಮಗಳಿಗೆ ಏನಾರು ಇದ್ದರೆ
ಅಲ್ಲ, ಅಮ್ಮ ಮಗಳು ಇಬ್ರಿಗೂ ಅವಕಾಶ ಸಿಕ್ಕರು ಹೋಗ್ತೀರಾ?
ನಮ್ಗೆ ಬೇಡಪ್ಪ, ನಮ್ಮ ಮಗ್ಳಿಗೆ ಸಿಕ್ಕಿದ್ರೆ ಸಾಕು.
ಹಾಂ ಹಾಂ ಹಾಂ, ಅವ್ರಿಗೆ ಸಿಕ್ಕಿದ್ರೆ ಸಿಕ್ಕರು ಸಾಕು ಅಂತಿದ್ದೀರಾ.
ಹ್ಞೂ ಹಾಂ,
ಅಲ್ಲ, ನೀವು ಈಗ ಹೋಮ್ ವರ್ಕ್ ಮಾಡೋದು ಬಿಟ್ಬಿಟ್ಟು ಮಗಳು ನೋಡ್ತಾಳೆ ಅಂದರೆ ನಿಮಗೆ?
ಇಲ್ಲ ಇಲ್ಲ, ಓದೋದ್ರಲ್ಲಿ ಟ್ಯಾಲೆಂಟ್ ಇದ್ದಾಳೆ, ಆದ್ದರಿಂದ ನೋಡಲಿ ಅಂತ ಬಿಟ್ಟಿದ್ದೀನಿ ಅಷ್ಟೇ.
ಹಾಂ ಹಾಂ, ನೀವೇ ಸಪೋರ್ಟ್ ಮಾಡ್ತಾ ಬಿಟ್ಟೇ ಬಿಟ್ಟಿದ್ದೀರಿ. ಹ್ಞೂ ಹ್ಞೂ ಹ್ಞೂ
ಹಾಂ, ಅವಳು ಓದ್ರಲ್ಲಿ ಡಲ್ ಇದ್ದರೆ ಬೇಡ ಅಂತ ಹೇಳ್ಬೋದಾಗಿತ್ತು.
ಹ್ಞೂ ಹ್ಞೂ ಏನು ಓದ್ತಿದ್ದಾಳೆ?
ಓದೋದ್ರಲ್ಲಿ ಟಾಪರ್ ಇದ್ದಾಳೆ, ಅದಕ್ಕೆ ನೋಡಿ.
8 standard.
8th standard. 8th standard ಆದರೂ bigg boss ನೋಡಲಿ ಅಂತೀರಾ?
ಹ್ಞೂ.
ಈ ಸರಿ ಯಾರು bigg boss ಗೆಲ್ಬೇಕು ಅನ್ಸುತ್ತೆ?
ನಮಗೆ gilli ಗೆಲ್ಲಬೇಕು ಅನ್ಸುತ್ತೆ.
ಯಾಕೆ ಎಲ್ಲೋದ್ರು ಎಲ್ಲರೂ gilli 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 gilli?
ಅವರು ಒಂದು ಇದರಲ್ಲಿ ಅವರು ಟ್ಯಾಲೆಂಟ್ ಇದೆ ಅಲ್ವಾ, ಹೋಗ್ಲಿ ಬೆಳೀಲಿ ಅವರೂ ಒಂದು ಇದಾಗಿ.
ಹ್ಮ್ ಹ್ಮ್ ಅವರು ಬೆಳೀಲಿ ಅಂತ.
ಹಾಂ, ಬೆಳೀಲಿ.
ಈಗ ಯಾರು ಒಂದು ಓಟ್ ಹಾಕಿ ಯಾರು ಗೆಲ್ಬೇಕು ಅಂತ ಹೇಳಿದ್ರೆ ಯಾರು ಓಟ್ ಹಾಕ್ತೀರಿ ನೀವು?
ಹಾಂ, ನಾವು ಗಿಲ್ಲಿಗೆ ಓಟ್ ಹಾಕ್ತೀವಿ.
ಗಿಲ್ಲಿಗೆ.
ಹ್ಞೂ.
ಈಗ ಒಂದು ಓಟ್ಗೆ 500 ರೂಪಾಯಿ ಚಾರ್ಜಸ್ ಇರುತ್ತೆ ಅಂತ ಇಟ್ಕೊಳ್ಳಿ.
ಹಾಂ,
ಆ 500 ರೂಪಾಯಿ ಮೊಬೈಲ್ ಹಾಕಿ ಯಾರು ಗೆಲ್ಲಬೇಕು ನೀವು ಓಟ್ ಹಾಕಿ ಅಂದ್ರೆ ಯಾರಿಗ್ ಹಾಕ್ತೀರಿ ಆಗ?
ಗಿಲ್ಲಿಗೆ ಹಾಕೋದು.
500 ರೂಪಾಯಿ ಖರ್ಚಾದ್ರೂ ಗಿಲ್ಲಿಗೆ ಓಟ್ ಹಾಕ್ತೀರಾ?
ಹಾಕೋದು. ಪಾಪ ಅವರು ಬೆಳೀಲಿ, ಅವರು ವ್ಯವಸಾಯ ಮಾಡ್ಕೊಂಡೆ ತಾನೇ ಇದು ಮಾಡ್ತಾ ಇರೋದು.
ಅಲ್ಲ, ಅವ್ರ ರೈತರ ಮಕ್ಕಳು ಅಂತ ಅಲ್ಲಕ್ಕ.
ಹಾಂ, ಬೆಳೀಲಿ ಬಿಡಿ.
ಈಗ ನೋಡಿ, ಈಗ ನಿಮ್ಗೆ ಅವ್ರ ಅಣ್ಣ ಅಲ್ಲ, ತಮ್ಮ ಅಲ್ಲ, ನಿಮ್ಮ ಮಗ ಅಲ್ಲ, ಯಾರು ಅಲ್ಲ.
ಹಾಂ,
500 ರೂಪಾಯಿ ಕೊಟ್ಟು ಓಟ್ ಹಾಕ್ಬೇಕು ಅಂದ್ರೂ ಕೂಡ 500 ರೂಪಾಯಿ ಕೊಡೋಕೆ ರೆಡಿ ಇದೀರಿ.
ಬೆಳೀಲಿ ಬಿಡಿ, ಕಷ್ಟದಲ್ಲಿರೋರು ಬೆಳಿಬೇಕಷ್ಟೇ.
ನೀವು ಕಷ್ಟದಿಂದ ಬಂದವರು ಅನ್ಸುತ್ತೆ.
ನಾವು ಕಷ್ಟದಲ್ಲೇ ಇರೋದು, ನಮ್ಮ ಮನೆಯವರು ಡ್ರೈವರ್ ಕೆಲಸ ಮಾಡೋದು, ಆದ್ರೂ ನಾವು ಕಷ್ಟದಲ್ಲೇ ಇದ್ದೀವಿ, ಕಷ್ಟದಲ್ಲಿರೋರೇ ಬೆಳಿಬೇಕಷ್ಟೇ.
ಹಾಂ ಹಾಂ ಹ್ಞೂ ಹ್ಞೂ ಓ, ಅಂದ್ರೆ ಕಷ್ಟದಲ್ಲಿರೋರ್ದೇ ಕಷ್ಟ ಅರ್ಥ ಆಗುತ್ತೆ.
ಹಾಂ,
500 ಅಲ್ಲ 1000 ಆದ್ರೂ ಕೂಡ ನೀವು ಅವ್ರಿಗೆ ಓಟ್ ಹಾಕ್ತೀರಿ.
ಹಾಕ್ತೀವಿ, ಬೆಳೀಲಿ ಬಿಡಿ ಅವರು.
bigg boss ಅವ್ರು ಆ ಥರದೊಂದು ಮಾಡ್ಬೇಕು, 1000 ರೂಪಾಯಿ ಕೊಟ್ಬಿಟ್ಟು ಎಲ್ಲರೂ ಓಟ್ ಹಾಕಿ ಅಂದ್ರೆ ಎಷ್ಟು ಜನ ಹಾಕ್ತಾರೆ ಗೊತ್ತಾಗುತ್ತೆ.
ಹಾಂ, ನಾವು ಹಾಕ್ತೀವಿ.
ಅದ್ರಲ್ಲಿ ನೀವು ಹಾಕಿ ಹಾಕ್ತೀರಾ ಅಂದ್ರೆ ನೋಡಿ, gilli ನೋಡಿದಿರಿ ನೀವು ಹತ್ತಿರದಿಂದ ಯಾವಾಗಾರು?
ಹಾಂ, ಅವ್ರ ಅಪ್ಪ ಅಮ್ಮ ಎಲ್ಲ ನೋಡಿದ್ವಿ, ಹತ್ರದಿಂದ ನೋಡಿಲ್ಲ, ಟಿವಿಲೇ ನೋಡಿರೋದು. ಅವ್ರ ಅಪ್ಪ ಅಮ್ಮ ಎಲ್ಲ ರೈತರೇ ಅಲ್ವಾ, ಪಾಪ ಕಷ್ಟಪಡ್ತಾರೆ, ಕಷ್ಟದಲ್ಲಿರೋರು ಬೆಳಿಬೇಕಷ್ಟೇ.
ಹ್ಞೂ ಹಾಂ ಹಾಂ ಅದಕ್ಕೆ ಇರ್ಬೇಕಾಕೆ ಎಲ್ಲ ಕಡೆ gilli gilli gilli, ಎಲ್ಲ ಸಾಮಾನ್ಯ ಜನಗಳೆಲ್ಲ ಕಷ್ಟದಲ್ಲಿರೋರು.
ದುಡ್ಡಿರೋರ್ನೇ ಬೆಳೆಸ್ಬಾರ್ದು.
ಈಗ ಅಲ್ಲಿರೋರೆಲ್ಲರೂ ಕೂಡ ತುಂಬಾ ಜನ ಅಂತಿದ್ರೆ ಬಿಗ್ ಬಾಸ್ಗೆ ಬರೀ ದುಡ್ಡಿರೋರ್ನೇ ಕರ್ಕತಾರೆ, ಒಬ್ರನ್ನ ಇಬ್ಬರನ್ನ ಏನೋ ಬಡವ್ರ ಮಕ್ಕಳು ಕರ್ಕತಾರೆ ಅಂತಾರೆ.
ಹಾಂ ಹಾಂ ಹ್ಞೂ.
ಏನ್ ಅದ್ರ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ?
ಬಡವ್ರ ಮಕ್ಕಳು ಕರ್ಕೊಂಡ್ರೆ ಬೆಟರ್ ಅನ್ಕೋತೀನಿ. ಅವರು ಒಂಚೂರು ಟಿವಿಯಲ್ಲಿ ನೋಡಿ ಇಂಪ್ರೂವ್ ಆದರೆ ಅವರೂ ಒಂಚೂರು ಬೆಳೆದಂಗೆ ಆಗುತ್ತಲ್ವಾ,
ಸ್ವಲ್ಪ ಹಾಂ ಹಾಂ ಅಂದ್ರೆ ತುಂಬಾ ಜನಕ್ಕೆ ಟ್ಯಾಲೆಂಟ್ ಇರುತ್ತೆ, ಅವ್ರಿಗೆ ಅವಕಾಶ ಕೊಡಬೇಕು ಅಂತ.
ಅವಕಾಶ ಕೊಡ್ಬೇಕು ಅವ್ರಿಗೆ.
ಈಗ ಎಂತೆಂಥವ್ರೆಲ್ಲರೂ ಕೂಡ ಹೋಗವ್ರೆ, ಹಂಗಾಗಿ ನೀವು ಎಲ್ಲರೂ ಹೋಗ್ಬೇಕು ಅನ್ಸುತ್ತೆ.
ಹಾಂ,
ಅಕ್ಕ ಹೇಳಿ, ಇವಾಗ ashwini ಗೌಡ ಅವ್ರು ಬಂದ್ಬಿಟ್ಟು ಈಗ ರಕ್ಷಿತಾಗೆ ಬೈಯೋದೆಲ್ಲ.
ಬೈದರು, ಅದಿಷ್ಟ ಆಗಲಿಲ್ಲ, ಟಾರ್ಗೆಟ್ ಮಾಡಿ ಬೈದರು ಅನ್ಕೊಂತೀವಿ ನಾವು.
ಹಾ ಹ್ಮ್
ಹಾಂ,
ಓಕೆ. ಒಂದು ಈಗ ನೆಕ್ಸ್ಟು ಕಾಕ್ರೋಚ್ ಸುಧಿ ಅವರು ಕೂಡ ರಕ್ಷಿತಾಗ್ ಬೈದ್ರು ನಿನ್ನೆ. ಏನ್ ಅನಿಸ್ತು ನಿಮ್ಗೆ ಅವೆಲ್ಲ ಬೈಗ್ಳೆಗಳು ಪಾಪ?
ಅದೇ ಚಿಕ್ಕ ಹುಡುಗಿ ಅಂತ ಟಾರ್ಗೆಟ್ ಮಾಡಿ ಬೈಬಾರ್ದು. ಒಂದು ಸ್ವಲ್ಪ ದೊಡ್ಡವರಾಗಿದ್ರೆ ಬೈತಿದ್ರ, ಅವರೇ ತಕ್ಕನಾಗಿದ್ರೆ ಬೈತಿರ್ಲಿಲ್ಲ ಅದನ್ನ. ಚಿಕ್ಕ ಹುಡುಗಿ ಅಂತ ಎಲ್ಲ ಮಾತಾಡ್ತಾರೆ ಅಷ್ಟೇ.
ಹಾ ಹಾ
ಹಾಂ, ಅವಳಿಗೂ ಟ್ಯಾಲೆಂಟ್ ಇದೆ, ಬೆಳೀತಾಳೆ.
ಓಕೆ.
ಹಾಂ,
ಒಂದ್ ವೇಳೆ ನೀವು ಆ ಒಂದು bigg boss ಮನೇಲಿ ಇದ್ರೆ ಆ ಸಂದರ್ಭದಲ್ಲಿ ಅವ್ರು ಬೈಯುವಾಗ ನೀವೇನಂತ ಮಾತಾಡ್ತಿದ್ರಿ ಅವ್ರಿಗೆ? ಏನಂತ ಬುದ್ಧಿವಾದ ಹೇಳ್ತಿದ್ರಿ?
ಅದೇ ಚಿಕ್ಕ ಹುಡುಗಿಂತ ಬೈಬಾರ್ದು, ಏಂತಕ್ಕೆ ಬೈತೀರಾ, ನಿಮ್ಮಷ್ಟೇ ಇದಾಗಿದ್ದೀರಾ, ಅವಳು ಬೈಸ್ಕೊತಿದ್ಲಾ?
ಹ್ಮ್
ಆದರೂ ರಿವರ್ಸ್ ಮಾತಾಡ್ತಾಳೆ, ಆದ್ರೂ ಚಿಕ್ಕ ಹುಡುಗಿಂತ ಟಾರ್ಗೆಟ್ ಮಾಡೋದು ತಪ್ಪು ಅಂತ ಹೇಳ್ತೀನಿ.
ಓಕೆ. ಇನ್ನು ಮಲಮನ್ ಬಗ್ಗೆ ಏನ್ ಅನ್ಸುತ್ತಕ್ಕ ನಿಮ್ಗೆ?
ಹಾಂ, ಮಲ್ಲಮ್ಮನ ಬಗ್ಗೆ ಅವ್ರೇನು ಇಂಪ್ರೂವ್ಮೆಂಟೇ ಇಲ್ಲ ಅದ್ರೊಳಗಡೆ, ಸುಮ್ಮನೆ ಏನೋ ಒಂದು ಆಡಬೇಕು ಆಡ್ತಾ ಇದ್ದಾರೆ ಅಷ್ಟೇ ಅವರು.
ಹ್ಮ್ Okay okay sir.
ಹಾಂ.